ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದ ಬಗ್ಗೆ ಅಂದರೆ ತಂತ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಥವಾ ಇಷ್ಟಪಡ್ಕೋತಿದ್ದೀರಾ ಅಂತ ಅಂದ್ಕೊಳ್ಳಿ. ಅವ್ರು ಇವಾಗ ಬಿಟ್ಟೋಗಿದ್ದಾರೆ, ಅವ್ರನ್ನ ನೀವು ಬಿಟ್ಟಿರೋಕ್ಕಾಗ್ತಾ ಇಲ್ಲ. ಇವಾಗ ಅವ್ರು ಬೇಕಂದರೆ ಬೇಕು, ಏನು ಮಾಡಿದ್ರೂ ಸಹ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತೂ ಗೊತ್ತಾಗ್ತಿಲ್ಲ, ಅವ್ರಿಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರಿಗೆ ಈ ಒಂದು ತಂತ್ರವನ್ನು ಮಾಡಿ ಅಂತ ಹೇಳ್ತೇನೆ ನಾನು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ಶತ್ರುದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಡಯಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಏನಿಲ್ಲ ವೀಕ್ಷಕರೇ, ಒಂದು ಬಿಳಿ ಹಾಳೆಯನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ, ನಾನು ಯಾವ ಥರ ಬರೆದಿದ್ದೀನಿ ನೀವು ಅದೇ ಥರ ಬರೆದ್ಬಿಟ್ಟು ವೀಕ್ಷಕರೇ, ಎಡಗಡೆ ಬಲಗಡೆ ನಿಮ್ಮ ಹೆಸರು ಅವರ ಹೆಸರನ್ನ ಬರೆದ್ಬಿಟ್ಟು ಮಧ್ಯದಲ್ಲಿ ಅವರ ಒಂದು ಫೋಟೋವನ್ನು ಬೇಕಾಗುತ್ತೆ. ಹೌದು, ಫೋಟೋವನ್ನು ತೊಗೊಂಡ್ಬಿಟ್ಟು ಮಧ್ಯದಲ್ಲಿ ಇಟ್ಟು ಆ ಒಂದು ಹಾಳೆಯನ್ನು ನೀವು ಮಡಚಬೇಕಾಗ್ತದೆ. ಮಡಚಿದ ನಂತರ ಎಡಗೈಯಲ್ಲಿ ಹಿಡ್ಕೊಂಡು ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಅವ್ರ ಹೆಸರು ಮೇಲೇ ಇದೆ ವೀಕ್ಷಕರೇ. 18 ಬಾರಿ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ ನೀವು. ಏನಪ್ಪ ಅಂದರೆ ಮಂತ್ರ ಎಡಗೈಯಲ್ಲಿ ಹಿಡ್ಕೊಂಡು ವೀಕ್ಷಕರೇ ಆ ಮಂತ್ರ ಹೇಳಿ. ಆ ಮಂತ್ರ ಬಂದುಬಿಟ್ಟು ಅವ್ರ ಹೆಸರು ಮೇಲೇ ಇದೆ. ಫಾರ್ ಎಕ್ಸಾಂಪಲ್, ಅವ್ರ ಹೆಸರು ಗೀತಾ ಅಂತ ಅಂದ್ಕೊಳ್ಳಿ. ಗೀತಾ ವಶಂ, ಗೀತಾ ವಶಂ, ಗೀತಾ ವಶಂ, ಗೀತಾ ವಶಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 18 ಬಾರಿ ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ನಿಮ್ಮ ಪರ್ಸು ಅಥವಾ ನಿಮ್ಮ ಬ್ಯಾಗ್ದಲ್ಲಿ ಯಾವುದೇ ಒಂದು ಅಂದರೆ ನೀವು ಓಡಾಡುವಾಗ ಈ ಒಂದು ವಸ್ತುವನ್ನು ನೀವು 2 ದಿನ ನಿಮ್ಮ ಹತ್ರ ಇಟ್ಕೊಳ್ಳಿ ಸಾಕು. ನೋಡಿ, 2 ದಿನ ಆದಮೇಲೆ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನೀವು ಎಲ್ಲೂ ಹೋದರೂ ಸಹ ಆ ಒಂದು ವಸ್ತುವನ್ನು ನೀವು ತೊಗೊಂಡು ಹೋಗಬೇಕಾಗ್ತದೆ. ಅರ್ಥ ಆಯ್ತಾ? ನಿಮ್ಮ ಜೋಬದಲ್ಲಿ ಇಟ್ಕೊಂಡು ಹೋಗಬೇಕಾಗ್ತದೆ. 2 ದಿನ ನೋಡಿ, ಅವರಾಗ ಅವರೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.